ನಮಸ್ಕಾರ ರೀಪಾ ಎಲ್ಲರಿಗೂ. ಬರುವ ಡಿಸೆಂಬರ್ 4ರಂದು ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕದ ಅಭಿವೃದ್ಧಿ ಮತ್ತು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಸಲುವಾಗಿ ಸುವರ್ಣಸೌಧ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಮಾಡಾಕತ್ತಾರ. ಎಲ್ಲಿ ನೋಡಿದಲ್ಲಿ ಗದ್ದಲೋ ಗದ್ದಲ, ಮಂತ್ರಿ ಮಹಾನರು ಬರ್ತಾರ, ವೌ ವೌ ಗಾಡಿ ತಿರುಗಾಡ್ತಾವ, ಸೈರನ್ ಗಾಡಿ ಅಡ್ಡಾಡ್ತಾವ. ಎಲ್ಲಿ ನೋಡಿದಲ್ಲಿ ಬಿಳಿ ಬಿಳಿ ಕಡಕ ಖಾದಿ ಕಾಣ್ತಾವ. ಎಲ್ಲಿ ನೋಡಿದಲ್ಲಿ ಶಾಸಕರು ಕಾಣ್ತಾರ, ಮಂತ್ರಿಗಳು ಕಾಣ್ತಾರ, ಮುಖ್ಯಮಂತ್ರಿಗಳು ಕಾಣ್ತಾರ, ವಿಮಾನ ಓಡಾಡ್ತಾವ, ಹೆಲಿಕಾಪ್ಟರ್ ಓಡಾಡ್ತಾವ. ಎಲ್ಲಿ ನೋಡಿದಲ್ಲಿ ಇನೋವಾ ಫಾರ್ಚುನರ್ ಕಾರುಗಳೇ ಕಾರು. ಭರಾಟೆ 10 ದಿವಸದ ಇಲ್ಲಿ ಜಾತ್ರೆ ಆಗತೈತಿ. ಅದೇ ಚಳಿಗಾಲದ ಅಧಿವೇಶನ. ಹಂಗಾದ್ರೆ ಉತ್ತರ ಕರ್ನಾಟಕದ ಮಹಾಜನತೆ ಈ ಜಾತ್ರೆದಿಂದ ನಮಗೇನು ಉಪಯೋಗ ಅನ್ನೋದು ಒಂದು ಸ್ವಲ್ಪ ಮನವರಿಕೆ ಮಾಡ್ಕೋಬೇಕಲ್ರಿ. 400 ಕೋಟಿ ರೂಪಾಯಿ ಖರ್ಚು ಮಾಡಿ ಇದೊಂದು ಭೂತ ಬಂಗಲೆ ಕಟ್ಟಿದ್ರು, ಅದರಿಂದ ನಮಗೆ ಏನು ಉಪಯೋಗ ಆತು? ಈಗ ಅಧಿವೇಶನ ಮಾಡುವ ಸಲುವಾಗಿ ಅಲ್ಲಿ 10-12 ಕಚೇರಿಗಳದಾವ, ಅದು ಸ್ಥಾನಿಕ ಕಚೇರಿಗಳು. ಅವರಿಗೆ ಜಾಗ ಖಾಲಿ ಮಾಡಂದಾರ, ಅವರೆಲ್ಲ ಗಂಟು ಮೂಟೆ ಕಟ್ಕೊಂಡು ಒಂದು ಬೇರೆ ಕಡೆ ರೂಮ್ನಾಗ ಇಟ್ಟಾರ. ಇನ್ನು ಆ ಕಚೇರಿಯಾಗ ಯಾವ ಕೆಲಸಗಳು ಆಗೋದಿಲ್ರಿ. ನಾವೇನು ಹೇಳಿದ್ದೀವಿ, ಉತ್ತರ ಕರ್ನಾಟಕದ ಪ್ರತಿಯೊಂದು ಸಮಸ್ಯೆಗಳ ಪರಿಹಾರಕ್ಕಾಗಿ, ದಕ್ಷಿಣ ಕರ್ನಾಟಕದ ಪ್ರತಿಯೊಂದು ಸಮಸ್ಯೆಗಳ ನಿವಾರಣೆಗಾಗಿ ಇಲ್ಲಿ ಕಚೇರಿಗಳು ಬರಬೇಕು, ಕ್ಯಾಬಿನೆಟ್ ಆಗಬೇಕು, ಪ್ರತಿ ಸಲ ಇಲ್ಲಿ ಅಧಿವೇಶನ ಆಗಬೇಕು, ಪ್ರತಿಯೊಂದು ಅಹವಾಲ ಸ್ವೀಕಾರ ಮಾಡುವ ಸಲುವಾಗಿ ಜನತಾ ದರ್ಶನ ಆಗಬೇಕು, ನಾವು ಬೆಂಗಳೂರಲ್ಲಿ ಅದು ತಲುಪಬೇಕು. ಇದೇ ನಮ್ಮ ಉತ್ತರ ಕರ್ನಾಟಕದ ಕೋಟ್ಯಾಂತರ ರೂಪಾಯಿ ಅಲ್ಲಿ ವಸತಿ ಗೃಹಗಳಿಗೆ ಹಾಕತಾರ, ಅರ್ಧಂಬರ್ಧಂ ಬೆಚ್ಚಿ ಬಿದ್ದದ ಹೊಟ್ಟಿ ಕಡಿಸ್ಕೊಂಡು ಊಟ ಮಾಡ್ತಾರ. ನೋಡಿದಿರಿ ಅಲ್ಲಿ ಪರಿಸ್ಥಿತಿ ನಮ್ಮದು. ಅನೇಕ ಇಳಿದ ತಕ್ಷಣ ಅಲ್ಲಿ ಯಾವ ಪರಿಸ್ಥಿತಿ ಐತಿ, ಯಾವ ರೀತಿ ಅಲ್ಲಿ ದುರ್ನಾತ ಬೀರುವಂಥ ಹೋಟೆಲ್ಗಳಲ್ಲಿ ಹೋಗಿ ನಾವು ಊಟ ಮಾಡಿ ಜೀವನ ಮಾಡಬೇಕು. ನಮ್ಮ ಕೆಲಸ ಕಾರ್ಯ ಆಗಬೇಕಾದ್ರೆ ಒಬ್ಬ ಮನುಷ್ಯ ಹೋಗ್ಬೇಕಾದ್ರೆ 5,000 ರೂಪಾಯಿ. ಇದನ್ನು 1000 ಸಲ ನಾನು ಗಂಟಲ ಹರ್ಕೊಂಡು ಹೇಳಿದ್ನಿ. ಆದರೆ ಉತ್ತರ ಕರ್ನಾಟಕದವ್ರು ಇನ್ನೂ ಯಾಕೆ ಕುಂಭಕರ್ಣ ನಿದ್ದೆ ಮಾಡಾಕತ್ತೀರಿ ಹೇಳ್ರಿಪ್ಪ. ಇನ್ನು ಎದ್ದೇಳ್ರಿ. 96 ಶಾಸಕರನ್ನ ನಾವು ಕೈಟಿ ಹಾಕೋಣ. ಆ 96 ಶಾಸಕರು ಅಲ್ಲಿ ಕೂಗು ಎಬ್ಬಿಸಬೇಕು. ಇದೇ ಮಾನ್ಯ ವಿಧಾನಸಭಾ ಅಧ್ಯಕ್ಷರಿಗೆ ಮನವಿ ಕೊಟ್ಟಿದ್ದಾರೆ. 4 ದಿವಸ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾನಂತ ಹೇಳ್ಯಾರ. ಆದರೆ ಅಲ್ಲಿ ಸಭಾತ್ಯಾಗ ಮಾಡುವುದು, ಅಲ್ಲಿ ಸದನವನ್ನು ಬಿಟ್ಟು ಓಡಿ ಹೋಗೋದು, ಇಲ್ಲ ಸಲ್ಲದ ಯಾವುದೇ ಒಂದು ಹಗರಣಗಳನ್ನ ಎಬ್ಬಿಸಿ ಕಾಲ ವ್ಯಯ ಮಾಡಿದರೆ ಹಣಕಾಸಿನ ಬಾಬ್ತಿನಲ್ಲಿ 100 ಕೋಟಿ ರೂಪಾಯಿ ಖರ್ಚು ಮಾಡಿ ಅಧಿವೇಶನ ಮಾಡೋದು ಎಲ್ಲ ವ್ಯರ್ಥ ನೀರಿನಾಗ ಹೋಗ್ತೈತಲ್ರಿ. ಅದರ ಸಲುವಾಗಿ ನಿಮ್ಮ ನಿಮ್ಮ ಕ್ಷೇತ್ರದ ಶಾಸಕಗೆ ಹೇಳ್ರಿ, ನಾವು ಬೆಂಗಳೂರು ಹೋಗೋದು ತಲುಪಬೇಕು, ನಾವು ತಪ್ಪಬೇಕು, ಇಲ್ಲಿ ನಾವು ಸುವರ್ಣಸೌಧಾಗ ನಮ್ಮ ಕೆಲಸ ಆಗ್ಬೇಕು. ನಮಗೆ ಬೆಂಗಳೂರಿಗೆ 5,000 ರೂಪಾಯಿ ಖರ್ಚು ಮಾಡಿ ಒಂದು ದಿವಸದ ವಸತಿ ಸಲುವಾಗಿ, ನಮ್ಮ ಕೆಲಸ ಸಲುವಾಗಿ ಅಲ್ಲಿ ಪ್ರತಿಯೊಂದು ಸೆಕ್ರೆಟರಿಗಳು ಬೆನ್ನತ್ತಬೇಕು. ಎಲ್ಲಿ ನೋಡಿದಲ್ಲಿ ಆಟೋಗಳ ಕಾಟ, ವಸತಿ ಗೃಹಗಳ ಕಾಟ, ಊಟ ಉಪಚಾರಗಳ ಕಾಟ, ಪ್ರತಿಯೊಂದು ನೋಡಿದರೂ ಸಹಿತ ಅಲ್ಲಿ ಉತ್ತರ ಕರ್ನಾಟಕದಿಂದ ಪ್ರತಿ ವರ್ಷ ನನ್ನ ಅನಿಸಿದ ಮಟ್ಟಿಗೆ ಸಾವಿರಾರು ಕೋಟಿ ರೂಪಾಯಿ ಅನ್ನೆಸೆಸರಿ ವೇಸ್ಟ್ ಆಗಾಕತೈತಿ, ದುಂದು ವೆಚ್ಚ ಆಗಾಕತೈತಿ. ಇದನ್ನು ಮನವರಿಕೆ ಮಾಡ್ಕೋತೀರಿ.
ಇದೇ ಬೆಳಗಾವಿ, ಧಾರವಾಡ, ಹಾವೇರಿ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗದವರಿಗೆ ಬೆಳಿಗ್ಗೆ ಬಂದು ಸುವರ್ಣಸೌಧದಲ್ಲಿ ಕೆಲಸ ಮಾಡ್ಕೊಂಡು ಸಾಯಂಕಾಲ ಹೋಗಬಹುದು. 500 ಕಿಲೋಮೀಟ್ರ್ ನಾವು 1000 ಕಿಲೋಮೀಟ್ರ್ ಹೋಗಬೇಕು. ಇದೆಂಥ ನ್ಯಾಯ ರೀ? ಅದನ್ನು 400 ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿದ್ದು, ಅದನ್ನು ಏನಾದರೂ ಮ್ಯೂಸಿಯಂ ಮಾಡಿರಿ, ಇಲ್ಲಿಕಂದ್ರೆ ಒಂದು ಸ್ಟಾರ್ ಹೋಟೆಲ್ದವ್ರಿಗೆ ಬಾಡಿಗೆ ಕೊಡ್ರಿ, ಕೋಟ್ಯಾಂತರ ರೂಪಾಯಿ ಬಾಡಿಗೆ ಬರ್ತೈತಿ. ದೊಡ್ಡದೊಂದು ಮ್ಯೂಸಿಯಂ ಮಾಡಿ ಈಜುಕೊಳ ಮಾಡಿರಿ, ವಂಡರ್ಲ್ಯಾಂಡ್ ಮಾಡಿರಿ, ಏನು ಮಾಡ್ತೀರಿ ಮಾಡಿರಿ, ಪ್ರಾಣಿ ಸಂಗ್ರಹಾಲಯ ಮಾಡಿರಿ ಕೊನೆಗೆ. ಇರ್ಲಿಕ್ಕಂದ್ರೆ ಇದು ನಮ್ಮ ಉತ್ತರ ಕರ್ನಾಟಕದ ಜನತೆ ಬೆವರು ಸುರಿಸಿದ ತೆರಿಗೆ ಹಣವನ್ನು ನಾವು ಹಾಳು ಮಾಡ್ಕೊಳಕತ್ತೀವಿ. ಈ ಉತ್ತರ ಕರ್ನಾಟಕದಲ್ಲಿ ಇವತ್ತು ಏನು ಸುವರ್ಣಸೌಧ ಕಟ್ಟಿದಾರ, ನಮಗೆ ಅದರಿಂದ ಏನು ಉಪಯೋಗ ಆಗಿಲ್ಲ. ಇದೇ ವಿಧಾನ ಪರಿಷತ್ತಿನ ಅಧ್ಯಕ್ಷ ಬಸವರಾಜ ಹೊರಟ್ಟಿ ಅವರು ಮೊನ್ನೆ ಹೇಳಿದಾರ, ಈ ವಿಧಾನ ಪರಿಷತ್ತಿನಲ್ಲಿ ಅನೇಕ ಬಾರಿ ಇದರ ಬಗ್ಗೆ ಚರ್ಚೆ ಆದರೂ ಸಹಿತ ನಾನು ಅನೇಕ ಬಾರಿ ಸರ್ಕಾರಕ್ಕೆ ನಿರ್ದೇಶನ ಕೊಟ್ಟಿದ್ನಿ, ಇಲ್ಲಿ ಉತ್ತರ ಕರ್ನಾಟಕದ ಪ್ರತಿಯೊಂದು ಕಚೇರಿಗಳು ಬರಬೇಕು ಅಂತೇಳಿ. ಆದರೆ ಯಾವುದೇ ಕಚೇರಿಗಳು ಬಂದಿಲ್ಲ. ಇಲ್ಲಿಯೇ ಲೋಕಲ್ ಇದ್ದಂಥ ತಾಲೂಕು ಮಟ್ಟದ ಕಚೇರಿಗಳನ್ನು ಅಲ್ಲಿ ಹಾಕಿ ಮತ್ತೆ ಅವರಿಗೆ ವಿಧಾನಸಭಾ ಅಧಿವೇಶನ ಮುಗಿಯುವವರೆಗೆ ಹೊರಗೆ ಹಾಕಿ ಬಿಡ್ತಾರ. ಹಂಗಾದ್ರೆ ಇದು ಎಲ್ಲಿಗೆ ಬಂತು 400 ಕೋಟಿ ರೂಪಾಯಿ? ಇಲ್ದಿದ್ರೆ ಅದನ್ನು ದೊಡ್ಡ ರಿಸಾರ್ಟ್ ಮಾಡಿರಿ, ಮಾರಿ ಬಿಡ್ರಿ ಯಾರಿಗಾದರೂ. ಆ 400 ಕೋಟಿ ರೂಪಾಯಿ ಬರ್ತಾವೆ, ಅದರಿಂದ ಏನಾರ 1,000 ಕೋಟಿ ರೂಪಾಯಿ ಅಭಿವೃದ್ಧಿ ಆಗತೈತಿ. ಈ ಸುವರ್ಣಸೌಧ ಕಟ್ಟಿದ್ದು ಶೂನ್ಯ. ಉತ್ತರ ಕರ್ನಾಟಕದ ಮಾಹಿತಿ ಹಾಕುವ ಹೋರಾಟಗಾರರೇ, ಉತ್ತರ ಕರ್ನಾಟಕದ ಸಮಾಜ ಚಿಂತಕರೇ, ಉತ್ತರ ಕರ್ನಾಟಕದ ಹೋರಾಟಗಾರರೇ, ಉತ್ತರ ಕರ್ನಾಟಕದ ಪ್ರತ್ಯೇಕ ಹೋರಾಟ ಸಲುವಾಗಿ, ಪ್ರತ್ಯೇಕ ರಾಜ್ಯ ಆಗಬೇಕನ್ನೋ ಹೋರಾಟ ಸಲುವಾಗಿ ಬಾವುಟವನ್ನು ಹಾರಿಸಿದಂಥ ಧೀಮಂತ ನಾಯಕರೇ, ಎಲ್ಲಿದ್ದೀರಿ? ಎದ್ದೇಳ್ರಿ. ಇದಕ್ಕೆ ಇನ್ನು ಲಗ್ಗೆ ಹಾಕಬೇಕು ನಾವು. ಇರ್ಲಿಕ್ಕಂದ್ರೆ ನಾವು ಮತ್ತೆ ಬೆಂಗಳೂರಿಗೆ ಹೋಗಿ ಅಲ್ಲಿ ಕೈ ಮುಗಿದು ನಿಂದ್ರುವಂಥ ಪರಿಸ್ಥಿತಿ ಬರ್ತೈತಿ. ನಮ್ಮ ಹಣ ಲುಕ್ಸಾನ್, ನಮ್ಮ ಸಮಯ ಲುಕ್ಸಾನ್. ಏನಂತೀರಪ್ಪ ಉತ್ತರ ಕರ್ನಾಟಕದ ಮಹಾಜನತೆ? ನಂಬರ್ 1 ಖಡಕ್ ಜವಾರಿ ಚಾನಲ್ ಕಾಕ ಬರೇ ಉತ್ತರ ಕರ್ನಾಟಕದ ಹೇಳ್ಕೊತ ಬಂದಿದ್ದೀನಿ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು. ಉತ್ತರ ಕರ್ನಾಟಕದಲ್ಲಿ ಯಾವ ಕಾರ್ಖಾನೆಗಳು ಬಂದಾವ ನೋಡ್ರಿ. ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ಎಲ್ಲ ಕಾರ್ಖಾನೆಗಳು ಹೋಗ್ತಾವ. ಇಲ್ಲಿ ಭೂಮಿ ಐತಿ, ನಮ್ಮಲ್ಲಿ ನೀರೈತಿ, ಸಂಪನ್ಮೂಲ ಐತಿ, ಅನೇಕ ರೈತಾಪಿ ಜನರು ಸಿಗ್ತಾರ, ಅನೇಕ ಕೂಲಿಕಾರ ಲೇಬರ್ಗಳು ಸಿಗ್ತಾರ, ದುಡಿಯುವ ಕೈಗಳಿಗೆ ರಟ್ಟೆಗಳಿಗೆ ಕೆಲಸ ಸಿಗುವಂಥ ಪದವೀಧರರು ಸಿಗ್ತಾರ. ಅಲ್ಲಿ ನೋಡಿದ್ರಿ ಬೆಂಗಳೂರಿಗ ಉಸಿರುಗಟ್ಟು ವಾತಾವರಣ ಆಗೈತಿ, ಟ್ರಾಫಿಕ್ ಜಾಮ್ ಆಗಿ. ಆದರೂ ಸಹಿತ ಅಲ್ಲೇ ಕಾರ್ಖಾನೆಗಳು ಹೊಂಟಾವ. IT BT ನಮ್ಮ ಉತ್ತರ ಕರ್ನಾಟಕಕ್ಕೆ ಬರಬೇಕು. ಇದೇ MB Patil ನೋಡಿದ ಮಾಡಿದಾರೆ. ಈಗ ವಿದೇಶಕ್ಕೆ ಹೋಗಿ ಒಂದು ತಿಂಗಳಾತು, ಅಲ್ಲಿಂದ ಲಕ್ಷಾಂತರ ಕೋಟಿ ತಂದು ಇಲ್ಲಿ IT BT ಮಾಡ್ತಾನಂತ ಹೇಳ್ಯಾರ, ಕಾರ್ಖಾನೆ ಮಾಡ್ತಾನಂತ ಹೇಳ್ಯಾರ. ಇನ್ನು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡ್ರಿ. 96 ಶಾಸಕರು ಇದೇ ವಿಧಾನಸಭಾ ಅಧ್ಯಕ್ಷರು ಕೊಟ್ಟಂಥ 4 ದಿವಸ ಸಮಯದಲ್ಲಿ ಉತ್ತರ ಕರ್ನಾಟಕದ ಚರ್ಚೆ ಬಿಟ್ಟು ಬೇರೆ ಯಾವುದೇ ಅಹಿತಕರ ಘಟನೆ ಮಾಡಕ್ಕೆ ಹೋಗಬೇಡ್ರಿ, ಸಭಾತ್ಯಾಗ ಮಾಡಬೇಡ್ರಿ, ಹೊರಗೆ ಬರಬೇಡ್ರಿ, ಸದನ ಬಿಟ್ಟು ಅಳಗಾಡಬೇಡ್ರಿ. ಯಾಕಂದ್ರೆ ನಿಮಗೆ ಭತ್ತೆ, ಪಗಾರ, TA, DA, ಊಟ, ಹೋಟೆಲ, ಬಿಲ್ಲ, ನಾಷ್ಟ ಎಲ್ಲ ಕೊಡ್ತಾರೆ. ನಿಮಗೇನು ನೌಕರಿ ಕೊಟ್ಟಿಲ್ಲ ಅಲ್ಲಿ ಶಾಸಕರಾದ ಮೇಲೆ. ನೀವೇನ್ರಿ, ನೀವು ಸೇವಕರು, ನೀವು ಉದ್ಯೋಗ ಮಾಡಕ್ಕೆ ಹೋಗಿಲ್ಲ. ನಿಮ್ಗೆ 5 ಲಕ್ಷ ರೂಪಾಯಿ ತನಕ ತಿಂಗಳ ನೀವು ಪಗಾರಗಳು ತೊಗೋತೀರಿ. ಪಗಾರ ತೊಗೊಂಡ ಮೇಲೆ ನಿಮಗೆ ದುಡಿಯಾಕೆ ಏನಾಕೈತಿ? ನಮ್ಮ ಪರವಾಗಿ ದನಿ ಎತ್ತಾಕ ದನಿ ಏನು ಅಡಿಗೆ ಹಂಗಾದ್ರೆ ಉತ್ತರ ಕರ್ನಾಟಕದ ಶಾಸಕರಿಗೆ, ಉತ್ತರ ಕರ್ನಾಟಕದ ನಿಮ್ಮ ನಿಮ್ಮ ಕ್ಷೇತ್ರದ ಮಹಾಜನತೆ ಯಾವ ರೀತಿ ಎಚ್ಚರಿಕೆ ಕೊಡ್ತೀರಿ? ನಾ ಕಾದು ನೋಡ್ತೀನಿ. ಇನ್ನೂ 4 ತಾರೀಕು ಐತಿ. 4 ತಾರೀಕಿಂತ ಮೊದಲ ಇದನ್ನು 3-4 ದಿವಸ ಮೊದಲ ವಿಡಿಯೋ ಮಾಡೀನಿ. ಎಷ್ಟು ಜನ ಇದನ್ನು ನೋಡ್ತೀರಿ, ಸ್ಪಂದನೆ ಮಾಡ್ತೀರಿ, ಲೈಕ್ ಶೇರ್ ಮಾಡ್ತೀರಿ. ಪ್ರತಿಯೊಂದು ಕಚೇರಿಯಲ್ಲಿ ಬರಬೇಕು. ಯಾವುದೇ ಕಚೇರಿಗೆ ನಾವು ಬೆಂಗಳೂರಿಗೆ ಅಲ್ದಾಡಬಾರ್ದು. ಬೆಳಗಾವಿಯಲ್ಲೇ ನಮ್ಮ ಪ್ರಕರಣ ಇತ್ಯರ್ಥ ಆಗಬೇಕು ಅನ್ನೋದೇ ಖಡಕ್ ಜವಾರಿ ಕಾಕನ ಇಚ್ಛೆ ಐತಿ. ಎಷ್ಟು ಜನ ಬೆಂಬಲ ಕೊಡ್ತೀರಿ, ಸಪೋರ್ಟ್ ಮಾಡ್ತೀರಿ, ಕಾದು ನೋಡ್ತಾನಲ್ರಿ. ಲೈಕ್ ಮತ್ತು ಶೇರ್ ಮಾಡ್ತೀರಿ ಜವಾರಿ ಕಾಕನ್ ಚಾನಲ. ಹಂಗಾದ್ರೆ ಮತ್ತೊಂದು ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.